ದಿಢೀರ್ ಡಿನ್ನರ್ ಏನಂತ ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬಾ ಹೆಲ್ದಿಯಾಗಿರುತ್ತೆ, ಹಾಗೆ ಬೇಗನೂ ರೆಡಿ ಆಗುತ್ತೆ. ಒಂದು 15ರಿಂದ 20 ನಿಮಿಷದಲ್ಲಿ ನೀವು ಇದನ್ನು ಮಾಡಿಬಿಡ್ಬೋದು. ಇವತ್ತು ನಾನಿಲ್ಲಿ ನೂಡಲ್ಸನ್ನು ಮಾಡಿದ್ದೀನಿ, ಅದು millet noodles, ಹಾಗೆ ಇದರ ಜೊತೆಯಲ್ಲಿ ಸ್ವಲ್ಪ ಸ್ಯಾಲಡನ್ನು ಮಾಡಿದ್ದೀನಿ. ಓಕೆ, ಈಗ ಬೇಕಾಗಿರುವಂಥ ತಯಾರಿಯನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸ್ಯಾಲಡಿಗೆ ಮತ್ತು ನೂಡಲ್ಸ್ಗೆ ಬೇಕಾಗಿರುವಂಥ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಳಸ್ಕೊಳ್ತಾ ಇರೋದು ನೂಡಲ್ಸಿಗೆ ಈರುಳ್ಳಿ, ಹಾಗೆ ಕ್ಯಾರೆಟು, ಮತ್ತು ನೀವಲ್ಲಿ ತಟ್ಟೆಯಲ್ಲಿ ನಾನು ಜೋಡಿಸಿರೋದನ್ನು ನೋಡ್ತಿರ್ಬೋದು. ಬಣ್ಣ ಬಣ್ಣದಂಥ ಕ್ಯಾಪ್ಸಿಕಮ್ನ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಲೆಟಸನ್ನು ಮೊದಲೇ ಕಟ್ ಮಾಡಿ ಇಟ್ಟೆ, ಅದು ಸ್ಯಾಲಡಿಗೆ. ಹಾಗೆ ಗ್ರೀನ್ ಕ್ಯಾಪ್ಸಿಕಮನ್ನು ಸಹ ನಾನು ಸ್ಯಾಲಡಿಗೆ ಬಳಸ್ಕೊಳ್ತಾ ಇದ್ದೀನಿ. ಹಾಗೆ ಕ್ಯಾರೆಟ್ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸ್ಯಾಲಡಿಗೆ. ಈಗ ಜಲಪಿನೋ ತೊಗೊಳ್ತಾ ಇದ್ದೀನಿ, ಇದನ್ನು ನೂಡಲ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಅಂಥ ಸ್ಪೈಸಿಯಾಗಿ ಏನೂ ಇರೋದಿಲ್ಲ, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ನೂಡಲ್ಸಿಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೂಡಲ್ಸಿಗೆ ನಾನು ಎಲ್ಲನೂ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಸ್ಯಾಲಡಿಗೆ ಸ್ವಲ್ಪ ತುಂಡು ತುಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಅನುಕೂಲ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಡಿಸೈನಾಗಿ ನೀವು ಕಟ್ ಮಾಡಿ ಇಟ್ಕೊಳ್ಬೋದು. ನಂತರ ನಾನಿಲ್ಲಿ ಸ್ವೀಟ್ ಕಾರ್ನನ್ನು ಸಹ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಕಾರ್ನನ್ನು ನಾನು ನೂಡಲ್ಸಿಗೆ ಸೇರಿಸ್ಕೊಳ್ತೀನಿ, ಹಾಗೆ ಸ್ವಲ್ಪ ಸ್ವೀಟ್ ಕಾರ್ನನ್ನು ಸ್ಯಾಲಡಿಗೂ ಸಹ ಸೇರಿಸ್ಕೊಳ್ತೀನಿ. ಸೊ ನಿಮ್ಮ ಮನೆಯಲ್ಲಿ ಯಾವ ರೀತಿ ತರಕಾರಿ ಇದೆ ಅಂತ ಅನ್ನೋದನ್ನು ನೋಡಿಕೊಂಡು ನೀವು ಡಿಸೈಡ್ ಮಾಡ್ಕೊಳ್ಳಿ. ಈಗ ಎಲ್ಲ ಮೂರು ಸ್ಟವ್ನ ನಾನು ಅಂಟಿಸ್ಕೊಂಡಿದ್ದೀನಿ. ಒಂದರಲ್ಲಿ ದಪ್ಪ ತಡ ಇರೋವಂಥ ಪಾತ್ರೆನ ಇಟ್ಟಿದ್ದೀನಿ, ಅದು ಬಿಸಿ ಆಗೋಷ್ಟರಲ್ಲಿ ಇಲ್ಲಿ ನೀರೂ ಸಹ ಬಿಸಿಯಾಗಿತ್ತು. ಎರಡು ಪಾತ್ರೆಯಲ್ಲಿ ನೀರನ್ನು ಇಟ್ಟಿದ್ದೀನಿ. ಒಂದು ಚಿಕ್ಕ ಪಾತ್ರೆಯಲ್ಲಿ ಕಾರ್ನ್ ಮತ್ತು ಕ್ಯಾರೆಟನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಇನ್ನೊಂದು ಪಾತ್ರೆಯಲ್ಲಿ ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಅದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಬಾಯ್ಲ್ ಆಗೋಕ್ಕೆ ಬಿಟ್ಬಿಡೋಣ. ಇದರಲ್ಲಿ ನಾವು ನೂಡಲ್ಸನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಮಿಲ್ಲೆಟ್ ನೂಡಲ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಪ್ಯಾಕ್ ಆಫ್ 4 ಬರುತ್ತೆ. ಮಂತ್ಲಿ ಒನ್ ಸಬ್ಸ್ಕ್ರಿಪ್ಷನ್ ಥರ ತೊಗೊಂಡ್ಬಿಡ್ತೀವಿ. ಸೊ ಬೇಕಾದವಾಗ ನಾವು ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ದಪ್ಪ ತಡ ಇರೋವಂಥ ಪಾತ್ರೆಯಲ್ಲೇ ಬಿಸಿ ಮಾಡಿದ್ನಲ್ಲ, ಅದೇ ಪಾತ್ರೆಗೆ ನಾನು ಎಣ್ಣೆ ಸೇರಿಸ್ಕೊಂಡು ತೆಂಗಿನ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ.
Are you making that cup noodles like thing?
ನಂತರ ಈರುಳ್ಳಿ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದಂಥ ತರಕಾರಿಯಲ್ಲಿ ಕ್ಯಾರೆಟನ್ನು ಸೇರಿಸ್ಕೊಳ್ತಾ ಇದ್ದೀನಿ.
No.
ಹಾಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ. ಇದು ಜಲಪಿನೋ ಸ್ವಲ್ಪ ದಪ್ಪ ಇರುತ್ತೆ, ಖಾರ ಇರೋದಿಲ್ಲ. ಮಕ್ಕಳಿಗೆ ಈ ಥರದ ಮೆಣಸಿನ್ಕಾಯಿ ಹಾಕಿ ಅಂತೂ ನೀವು ಧಾರಾಳವಾಗಿ ಕೊಡ್ಬೋದು, ಒಂದು ಸ್ವಲ್ಪನೂ ಖಾರ ಅಂತ ಅನ್ಸೋದಿಲ್ಲ. ಮಧ್ಯ ಮಧ್ಯ ಈ ತರಕಾರಿ ಮತ್ತು ನೂಡಲ್ಸನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಗೊತ್ತಾಗ್ಬಿಡುತ್ತೆ. ಹಾಗೆ ಇಲ್ಲಿ ಸ್ವೀಟ್ ಕಾರ್ನನ್ನು ಎಲ್ಲ ನಾನು ಬಿಡಿಸಿಟ್ಕೊಂಡಿದ್ನಲ್ವ, ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇದನ್ನು ಆಗಾಗ ಬಾಡಿಸ್ಕೊಳ್ತಾ ಇದ್ದರೆ ಹದವಾಗಿ ಕರೆಕ್ಟಾಗಿ ಬೆಂದೋಗುತ್ತೆ. ನಂತರ ಇಲ್ಲಿ ನಾನು ಬಣ್ಣ ಬಣ್ಣದ ಕ್ಯಾಪ್ಸಿಕಮ್ ಏನು ಕಟ್ ಮಾಡಿಟ್ಕೊಂಡಿದ್ದೆ ಅದನ್ನು ಸಹ ನೂಡಲ್ಸಿಗೆ ನಾನು ಫ್ರೈ ಮಾಡ್ಕೊಳ್ಳೋದಕ್ಕೆ ಹಾಕಿದ್ದೀನಿ. ಇದು ತುಂಬ ಜಾಸ್ತಿ ಸಾಫ್ಟ್ ಆಗಬೇಕು ಅಂತ ಏನೂ ಇಲ್ಲ, ಕ್ರಂಚಿಯಾಗಿ ಇದ್ದಾಗ ತಿನ್ಬೇಕಾದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ.
ನಾನಿಲ್ಲಿ ಯಾವ ತರಕಾರಿ ಬಳಸಿದ್ದೀನಿ ಅದೇ ತರಕಾರಿನೇ ಬಳಸಬೇಕು ಅಂತ ಯಾವ ರೀತಿಯೂ ಇಲ್ಲ. ಬರೀ ಈರುಳ್ಳಿ, ಕ್ಯಾರೆಟು, ಬೀನ್ಸ್ ಹಾಕಿನೂ ಸಹ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ತರಕಾರಿಗೆಲ್ಲ ಬೇಕಾದಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ನಂತರ ನಾನಿಲ್ಲಿ ಟೊಮೆಟೊ ಸಾಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2 ಚಮಚದಷ್ಟು ಟೊಮೆಟೊ ಸಾಸನ್ನು ಸೇರಿಸ್ಕೊಳ್ಬೋದು. ನಾನಿದು ಮನೆಯಲ್ಲೇ ಮಾಡಿದ್ದೀನಿ, ತುಂಬಾ ಚೆನ್ನಾಗಾಗಿತ್ತು. ಆಲ್ಮೋಸ್ಟ್ ಖಾಲಿ ಆಗ್ತಾ ಇದೆ. ನಿಮಗೆ ಬೇಕು ಅಂತಂದರೆ ರೆಸಿಪಿ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಆಯಿತಾ. ಹಾಗೆ ನಾನಿಲ್ಲಿ 1 ಸ್ಪೂನಷ್ಟು ಸೋಯಾ ಸಾಸ್ ಮತ್ತು 1 ಸ್ಪೂನಷ್ಟು ವೆನೆಗರನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಇದನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಎಲ್ಲ ತರಕಾರಿಗೂ ನಾವು ಹಾಕಿರೋ ಸಾಸ್ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಬೇಕಾಗತ್ತೆ. ಮೀನ್ ವೈಲ್ ಇಲ್ಲಿ ನೂಡಲ್ಸ್ ಸಹ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ನಾವು ನೀರಿಂದ ಸಪ್ರೇಟ್ ಮಾಡ್ಕೊಂಡ್ಬಿಡ್ಬೇಕಾಗತ್ತೆ. ತುಂಬ ಹೊತ್ತು ಅದೇ ನೀರಲ್ಲೇ ಇಟ್ಟಾಗ ಮುದ್ದೆ ಥರ ಆಗಿಬಿಡುತ್ತೆ ಅಥವಾ ಸಾಗಿ ಆಗಿಬಿಡುತ್ತೆ. ಹಾಗಾಗಿ ಮೊದಲೇ ನೀರನ್ನು ಸಪ್ರೇಟ್ ಮಾಡಿ ಇಟ್ಕೊಂಡ್ಬಿಟ್ಟು ಈಗ ತರಕಾರಿ ಎಲ್ಲ ಫ್ರೈ ಆಗಿರೋದೇನಿದೆಯಲ್ಲ ಇದಕ್ಕೆ ನಾವಿವಾಗ ಸೇರಿಸ್ಕೊಂಡ್ಬಿಡೋಣ. ಹಾಗೆ ನಾವೇನು ತರಕಾರಿಯನ್ನು ಬೇಯಕ್ಕಿಟ್ಟಿದ್ದೋ ಕ್ಯಾರೆಟ್ ಮತ್ತು ಸ್ವೀಟ್ ಕಾರ್ನನ್ನು, ಅದು ಸಹ ಬೆಂದಿದೆ. ಅದ್ರದ್ದು ನೀರನ್ನು ಸೆಪ್ರೇಟ್ ಮಾಡೋಕ್ಕೆ ಅಂತಂದ್ಬಿಟ್ಟು ನಾನಿಲ್ಲಿ ತೂತ್ಸೋರೋ ಜಾಲರಿಯಲ್ಲಿ ಹಾಕಿ ಇಟ್ಟಿದ್ದೀನಿ. ಈಗ ನೂಡಲ್ಸನ್ನೆಲ್ಲ ನಾವೇನು ಸೇರಿಸಿದ್ದೋ ತರಕಾರಿಗಳ ಜೊತೆಯಲ್ಲಿ ಅದನ್ನು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದು ಚೆನ್ನಾಗಿ ಮಿಕ್ಸ್ ಆಗಿಬಿಡ್ತು ಅಂತಂದರೆ ನಮ್ಮ ನೂಡಲ್ಸ್ ರೆಡಿನೇ ಆಗೋಯ್ತು. ಇನ್ಸ್ಟೆಂಟ್ ಮ್ಯಾಗಿ ನೂಡಲ್ಸ್ ಈ ಥರ ಎಲ್ಲ ಏನು ತಿಂತೀರಲ್ಲ, ಸೇಮ್ ಅದೇ ರೀತಿಯಲ್ಲೇ ಇದನ್ನು ಮಾಡ್ಕೊಳ್ಳೋದು. ಅವರು ಅದರ ಜೊತೆಗೆ ಪೌಡರನ್ನು ಕೊಟ್ಟಿರ್ತಾರೆ, ನಿಮಗೆ ಬೇಕು ಅಂತಂದರೆ ಅದನ್ನು ಸಹ ಸೇರಿಸ್ಕೊಳ್ಬಹುದು, ಇಲ್ಲ ಅಂದರೆ ಈ ರೀತಿಯಲ್ಲೇ ಮಾಡ್ಕೋಬಹುದು.
ಈಗ ಸ್ಯಾಲಡ್ ರೆಸಿಪಿಗೆ ಮೊದಲೇ ನಾನು ದಾಳಿಂಬೆ ಹಣ್ಣನ್ನು ಹಾಕಿದ್ದೆ, ಈಗ ಲೆಟಸ್ ಹಾಕ್ಕೊಂಡಿದ್ದೀನಿ, ನಂತರ ಸೌತೆಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಬಣ್ಣ ಬಣ್ಣದಂಥ ಕ್ಯಾಪ್ಸಿಕಮನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕ್ರಂಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಹಸಿಯದಲ್ಲೇ ತಿನ್ನಬೇಕಾದ್ರೆ. ಇಲ್ಲ ಅಂತಂದರೆ ಬಟರಲ್ಲಿ ಸ್ವಲ್ಪ ಸಾಟೆ ಮಾಡಿಬಿಟ್ಟು ನೀವು ಹಾಕೋಬಹುದು. ಮೊದಲೇ ಬೇಯಿಸಿಟ್ಟಿದ್ದಂಥ ಕ್ಯಾರೆಟ್ ಮತ್ತು ಸ್ವೀಟ್ ಕಾರ್ನನ್ನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಅನಂತರ ಇಲ್ಲಿ ಆರಿಗ್ಯಾನೋ ಹಾಗೆ ಪೆಪ್ಪರ್ ಪೌಡರನ್ನು ಸಹ ಸೇರಿಸ್ಕೊಳ್ಬೋದು. ಅಷ್ಟಕ್ಕೇ ನೀವು ನಿಲ್ಲಿಸಿದ್ರೂ ನಡೆಯುತ್ತೆ, ಅಥವಾ ಬೇಕು ಇನ್ನೂ ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ ಬೇಕು ಅಂತನ್ನೋದಾದರೆ ನೀವು ಮೇಯೋನೇಸನ್ನು ಸೇರಿಸ್ಕೊಳ್ಬೋದು. ಇಲ್ಲಿ ನಾನು 2 ಟೇಬಲ್ ಸ್ಪೂನ್ನಷ್ಟು ಮೇಯೋನೇಸನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೋದು. ಆಲ್ರೆಡಿ ನಾವು ತರಕಾರಿ ಬೇಯೋದಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿರ್ತೀವಿ, ನೋಡಿಕೊಂಡು ಇದಕ್ಕೆ ಬೇಕಾಗುವಷ್ಟು ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸ್ಯಾಲಡ್ ರೆಡಿಯಾಗೋಗುತ್ತೆ.
ಸೊ ದಿಢೀರ್ ಡಿನ್ನರ್ ಹೇಗೆ ಅನ್ನಿಸ್ತು ನಿಮಗೆ? ಚೆನ್ನಾಗಿ ಅನ್ನಿಸ್ತಾ? ತುಂಬಾ ಸಿಂಪಲ್ಲಾಗಿ ಮಿಲ್ಲಟ್ ನೂಡಲ್ಸ್ ಮತ್ತು ಸ್ಯಾಲಡ್ ಜೊತೆಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ನಿಮಗೂ ಇಷ್ಟ ಆಯಿತು ಅಂತಂದರೆ ಈ ಕೂಡಲೇ ಲೈಕ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೂ ಇದನ್ನು ಶೇರ್ ಮಾಡಿ, so that they will prepare and give it to you. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.